ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ. ನವೆಂಬರ್ 24ಕ್ಕೆ dk shivakumar ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನೋದು dk shivakumar ಟೀಮ್ನ ನಂಬಿಕೆ. ಹಾಗಾಗಿ ಒಂದಷ್ಟು ಈಗಾಗಲೇ ಜೈಕಾರ ಶುರುವಾಗಿದೆ. ಬಿಲ್ಕುಲ್ ಸಾಧ್ಯ ಇಲ್ಲ ಅನ್ನೋದು ಸಿದ್ದರಾಮಯ್ಯ ಟೀಮ್ನ ವಾದ. ಸೊ ಇದರ ಪರಿಣಾಮ ಕುಣಿಗಲ್ ಶಾಸಕ ರಂಗನಾಥ್ ಅವರು ಕೊಟ್ಟಂತ ಹೇಳಿಕೆ, ಮಾಜಿ ಸಂಸದ LR Shivarame ಕೊಟ್ಟಂತ ಹೇಳಿಕೆ, congress ಅಲ್ಲಿ ಮತ್ತೊಂದೇನೋ ಆಗುತ್ತೆ ಅಂತ. ಯಾಕಂದ್ರೆ ತಣ್ಣಗಾಗ್ತಾ ಇಲ್ಲ. ಅರೆ ನವೆಂಬರ್ ಮಧ್ಯಭಾಗಕ್ಕೆ ಬಿಹಾರ ಎಲೆಕ್ಷನ್ ರಿಸಲ್ಟ್ ಬಂದಿರುತ್ತೆ. ಆಫ್ಟರ್ ಬಿಹಾರ ಎಲೆಕ್ಷನ್ ಮಲ್ಲಿಕಾರ್ಜುನ್ khrage ಅವರು ಕೂಡ ಹೇಳಿರೋದೆ, ಬಿಹಾರ ಫಲಿತಾಂಶದವ್ರಿಗೆ ಸುಮ್ಮನಿರಿ, ನವೆಂಬರ್ ಅವ್ರಿಗೆ ಸುಮ್ಮನಿರಿ ಅಂತ. ಅದೇನ್ ಮಾಡೋಕ್ಕಾಗತ್ತೆ, ಕೆಲವರು ಖುಷಿಗೆ ಹೇಳ್ತಾರೋ, ಬೇಜಾರಿಗೆ ಹೇಳ್ತಾರೋ, ಆತಂಕಕ್ಕೆ ಹೇಳ್ತಾರೋ ಗೊತ್ತಿಲ್ಲ. ಹಾಗಾಗಿ ಕೆಲವರು 5 ವರ್ಷ ಸಿದ್ದರಾಮಯ್ಯನವರೇ ಅಂತ ಹೇಳ್ತಾರೆ, ಕೆಲವರು ಇಲ್ಲ DK ಆಗ್ತಾರೆ ಅಂತ ಹೇಳ್ತಾರೆ. ಈ ಥರ ಸನ್ನಿವೇಶ congress ಅಲ್ಲಿದೆ. ಸೊ ಇದೀಗ ಮಲ್ಲಿಕಾರ್ಜುನ್ khrage, dk shivakumar ಎಚ್ಚರ ಕೊಟ್ಟಿದ್ದಾಯ್ತು, ಎಚ್ಚರಿಸಿದಾಯ್ತು. ಈಗ ನೋಟಿಸ್ ಕೊಟ್ಟು ಬಾಯಿ ಮುಚ್ಚಿಸೋ ಪ್ರಯತ್ನ congress ಅಲ್ಲಿ ಆಗ್ತಾ ಇದೆ. ಮಾತಲ್ಲಿ ಎಷ್ಟೇ ಕ್ಲಾರಿಟಿ ಕೊಟ್ಟರು ರಾಜ್ಯ congress ಪಾಳಯದಲ್ಲಿ ಸಿಎಂ ಬದಲಾವಣೆ ಕಿಚ್ಚು ಶಮನ ಆಗ್ತಾ ಇಲ್ಲ. ಪೂರ್ಣಾವಧಿ ಸಿಎಂ ನಾನೇ ಅಂತ ಸಿದ್ದರಾಮಯ್ಯ ಹೇಳ್ತಲೇ ಇದ್ದಾರೆ. ರಾಜ್ಯ congress ಉಸ್ತುವಾರಿ ರಣದೀಪ್ ಸಿಂಗ್ surjewala ಕೂಡ ಸಿಎಂ ಬದಲಾವಣೆ ಸದ್ಯಕ್ಕಿಲ್ಲ ಅಂತ ಹೇಳಿದ್ದಾರೆ. ಇಷ್ಟಾದ್ರೂ dk shivakumar ಬೆಂಬಲಿಗರು, ಸಿದ್ದರಾಮಯ್ಯ ಬೆಂಬಲಿಗರು ತಮ್ಮ ಒತ್ತಾಯ, 5 ವರ್ಷ ಸಿದ್ದರಾಮಯ್ಯನೇ ಇರ್ತಾರೇನೋ ಆ ಒಂದು ಅವರ ವಿಶ್ವಾಸ, DK ಆಗೇ ಆಗ್ತಾರೆ ನವೆಂಬರ್ಗೆ ಅನ್ನೋದು dk shivakumar ಕಡೆಯವ್ರ ವಿಶ್ವಾಸ ಇದೆಯಲ್ಲ, ಅದು congress ಹೈಕಮಾಂಡ್ಗೆ ಮುಜುಗರ, ಇರ್ಸು ಮುರ್ಸು ಅಂತ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಓಕೆ ಅಪ್ಪ, ಏನು ಕತೆ? ಈಗ ಇನ್ನೊಂದಷ್ಟು ಡೆವಲಪ್ಮೆಂಟ್ ಆಗಿದೆ congress. AICC ಪ್ರಧಾನ ಕಾರ್ಯದರ್ಶಿ KC Venugopal last warning ಕೊಟ್ಟವರಂತೆ, ಈ ವಿಚಾರದಲ್ಲಿ ಯಾರು ಮೂಗು ತೂರಿಸಬೇಡಿ ಅಂತ ಕಟ್ಟಪ್ಪಣೆ ಹೊರಡಿಸಿದ್ದಾರೆ. ಪಕ್ಷದೊಳಗೆ ಯಾವಾಗ ಏನ್ ತೀರ್ಮಾನ ತೆಗೆದುಕೊಳ್ಬೇಕು ಎಂಬುದು ಗೊತ್ತಿದೆ. ಸಿಎಂ 5 ವರ್ಷವೋ 2.5 ವರ್ಷವೋ ಎಂಬುದನ್ನು ತೀರ್ಮಾನ ಮಾಡಲು ಪಕ್ಷ ಸಮರ್ಥವಾಗಿದೆ ಅಂತ ಕರೆ. ಇವರೊಬ್ಬರು ಅಷ್ಟೇ 5 ವರ್ಷ ಅಂತ ಇವರೇನು ಹೇಳಿಲ್ಲ, ಪಾರ್ಟಿ ಡಿಸಿಷನ್ ತಗೊಳತ್ತೆ ಅಂತ. ಇನ್ನು ಮಲ್ಲಿಕಾರ್ಜುನ್ khrage ಅವರು ಏನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಾಗ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ರು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ್ರು. ಮಾತನಾಡ್ತಾ ವೇಣುಗೋಪಾಲ್ ಹೇಳಿದ್ರು, ಸಿಎಂ ಬದಲಾವಣೆ ಕುರಿತಂತೆ ಪಕ್ಷದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಚರ್ಚೆ ಯಾವುದು ಇವಾಗ ಆಗಿಲ್ವಾ, ಸ್ಟಾರ್ಟಿಂಗ್ ಡೇಸಲ್ಲಿ ಆಗಿಲ್ವಾ ಅನ್ನೋದು ಹೇಳಿಲ್ಲ. ಚರ್ಚೆ ಆಗಿಲ್ಲ ಅಂದ್ರೆ ಪ್ರಸ್ತುತ ಅಷ್ಟೇ. ನಾಯಕತ್ವ ಬದಲಾವಣೆ ಕುರಿತ ಬಹಿರಂಗ ಹೇಳಿಕೆ ನೀಡದಂತೆ ಈಗಾಗಲೇ ಸೂಚನೆ ನೀಡಲಾಗಿದೆ. ಆದರೆ ಕೆಲವರು ತಮ್ಮ ಭಾವನೆ ವ್ಯಕ್ತಪಡಿಸುವಾಗ ಪಕ್ಷದ ಶಿಸ್ತಿನ ಚೌಕಟ್ಟು ಮೀರಿ ಮಾತನಾಡ್ತಿದ್ದಾರೆ. ಇದನ್ನು ಗಮನಿಸುವಂತೆ dk shivakumar ಅವರಿಗೆ ಸೂಚನೆ ನೀಡಿರುವುದಾಗಿ ಹೇಳಿದರು. ಕೈ ನಾಯಕರ ಈ ಮಾತುಗಳೆಲ್ಲ ಗಮನಿಸಿದರೆ ನವೆಂಬರ್ ಕ್ರಾಂತಿಯ ಸದ್ದು ಗದ್ದಲ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. dk shivakumar 2023 election ಮುಂಚೆ ಹೇಳಿದ್ರು, ನಾವೆಲ್ಲ ಬಂದು ನೀಟಾಗಿ ಅಡುಗೆ ಮಾಡ್ತೀವಿ, ಇನ್ಯಾರೋ ತಿಂದು ಹೋಗ್ತಾರೆ ಅನ್ನೋ ಹೇಳಿಕೆ ಒಂದು ಕೊಟ್ಟಿದ್ರು. ಸೊ ಅದಾದ್ಮೇಲೆ ಹೌದು, ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆದರು. ಯಾರೂ ಅಲ್ಲಗಿಳಿತಾ ಇಲ್ಲ congress ಕಾರ್ಯಕರ್ತರು, ಸಿದ್ದರಾಮಯ್ಯ ಅವರಷ್ಟೇ ಸರಿಸಾಟಿಯಾಗಿ dk shivakumar contribution ಇದೆ ಅಂತ.
DK Shivakumar KPCC ಅಧ್ಯಕ್ಷ ಆದಮೇಲೆ ಆ ಪಕ್ಷಕ್ಕೊಂದು ಆತ್ಮಸ್ಥೈರ್ಯ, ಕಾರ್ಯಕರ್ತರಿಗೊಂದು ಶಕ್ತಿ. ಪಕ್ಷ ಅಧಿಕಾರದಲ್ಲಿ ಇಲ್ಲ ಅಂತಂದ್ರೂ ಆ ಪಾರ್ಟಿಗೆ ಎಷ್ಟೊಂದು ತಾಕತ್ತಿದೆ ಅಂತ ತೋರಿಸ್ಕೊಟ್ಟಿದ್ದು DK Shivakumar. But 136 ನಂಬರ್ನ Siddaramaiah ಹೇಳಿಲ್ಲ, ಹೇಳಿದ್ದು DK Shivakumar 136 ಗೆಲ್ತೀವಿ ಅಂತ. ಗೆದ್ರು. ಅಂದ್ರೆ ಒಬ್ಬ ಅಧ್ಯಕ್ಷನ್ಗೆ ಆ ಮಟ್ಟಿಗೆ ಏನಾಗ್ತಿದೆ ಪಾರ್ಟಿ, ಏನ್ ರಿಸಲ್ಟ್ ಬರುತ್ತೆ ಅನ್ನೋದು ಗೊತ್ತಿತ್ತು ಅಧ್ಯಕ್ಷನ್ಗೆ. ಸ್ವತಃ ಅವರ ನೆಂಟ SM Krishna ಅವ್ರ ತಮ್ಮನ ಮಗ ಗುರುಚರಣ್ ಮದ್ದೂರಲ್ಲಿ ಟಿಕೆಟ್ ಅವ್ರಿಗೆ ಅಂತ ಹೇಳಿರ್ತಾರೆ. ಬಟ್ ಆ ಕ್ಷೇತ್ರ ಗೆಲ್ಲಬೇಕು ಅಂತ ಕದ್ಲೂರು ಉದಯಗೌಡರು ಕರ್ಕೊಂಡ್ ಟಿಕೆಟ್ ಕೊಡ್ತಾರೆ. ಅಂದ್ರೆ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನೆಂಟನೂ ಇಲ್ಲ, ಯಾರು ಬಂಟನೂ ಇಲ್ಲ, ಗೆಲ್ಲೋದಷ್ಟೇ ಮಾನದಂಡ ಅಂತ ಅವತ್ತು ಕೆಲಸ ಮಾಡಿದ್ದು DK Shivakumar. ಅಂದ್ರೆ ನಾನು ನಮ್ಮವರು ಅನ್ನೋದಕ್ಕಿಂತ ಪಾರ್ಟಿ ಗೆಲುವಿನಲ್ಲಿ ಪ್ರಾಮುಖ್ಯತೆ ಕಂಡಿದ್ದು DK Shivakumar. So ಅದೆಲ್ಲವೂ ಕೂಡ ಗೊತ್ತು ಏನ್ ಕತೆ ಅಂತ. ಅವತ್ತು ಕಡೂರಲ್ಲಿ ದತ್ತ ಅವ್ರಿಗೆ ಟಿಕೆಟ್ ಕೊಡ್ತೀನಿ Siddaramaiah ಕರ್ಕೊಬೋತಾರೆ. ದತ್ತ ಅವ್ರು ಬಿಟ್ಟು ಆನಂದ್ ಕೊಟ್ಟು ಕಡೂರಲ್ಲಿ ಚುನಾವಣೆ ಮಾಡಿಸ್ತಾರೆ. ಆನಂದ್ ಗೆಲ್ತಾರೆ ಕಡೂರಲ್ಲಿ. ಇಕ್ಬಾಲ್ ಹುಸೇನ್ ಚುನಾವಣೆ, ಇಕ್ಬಾಲ್ ಹುಸೇನ್ ಗೆಲ್ತಾರೆ. ನಿಖಿಲ್ ಅವ್ರನ್ನ ಎಲ್ಲ ಕೆಲವರು ಅಡ್ಜಸ್ಟ್ಮೆಂಟ್ ಅಂತಂದಾಗ್ಲೂ ಕೂಡ ನಿಖಿಲ್ ವಿರುದ್ಧ ಇಕ್ಬಾಲ್ ಹುಸೇನ್ ಚುನಾವಣೆ ಗೆಲ್ತಾರೆ ರಾಮನಗರದಲ್ಲಿ. ಸೊ ಈಗ ಈ ರೀತಿಯ ಪಾಲಿಟಿಕ್ಸ್ ಅಲ್ಲಿ DK Shivakumar ಎತ್ತದ ಕೈ. ಬಟ್ ಆ ಕಾರಣಕ್ಕೆ ಆ ನಂಬರ್ 136. ಬಟ್ ಈಗಿಲ್ಲ, ಈಗ ಹೇಳ್ಬಿಡ್ಬೇಕು ಒಂದೇ, ನೀವ್ಯಾರು ಮಾತಾಡಬೇಡಿ ಅನ್ನೋದಕ್ಕಿಂತ rahul gandhi ಆನ್ಸರಬಲ್ ಅವರೇ ತನ್ನ ಹೈಕಮಾಂಡ್ BJPದು high command ಕಲ್ಚರೇ, Congress high command ಕಲ್ಚರೇ ಹೇಳ್ಬೇಕಲ್ಲ. ಇವ್ರು ಯಾರು ಹೇಳ್ತಾರೆ ಇಲ್ಲಿ BJP ಅವ್ರಿಗೆ ಧೈರ್ಯ ಇಲ್ಲ ಮೋದಿ ಹತ್ರ ಮಾತಾಡೋಕ್ಕೆ ಅಂತ ಇವರೆಲ್ಲ ಹೇಳ್ತಿರ್ತಾರೆ ಒಂದಷ್ಟು ಜನ. ಇವರು ಧೈರ್ಯವಾಗಿ ಮಾತಾಡ್ಬೇಕು, ಕ್ಲಾರಿಟಿ ಕೊಡ್ರಿ rahul gandhi ಅವರೇ ಅಂತ ಹೇಳ್ಬೇಕು, ಕ್ಲಾರಿಟಿ ಕೊಡ್ರಿ ಸೋನಿಯಾ ಗಾಂಧಿ ಅವರೇ, ಕೊಡಿ ಮೇಡಮ್ ಅಂತ ಕೇಳ್ಬೇಕು, khrage ಅವರೇ ಕೊಡಿ ಅಂತ ಕೇಳ್ಬೇಕು, ಹೇಳ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲವೂ ಯಾರು ಏನೇ ಬಾಯಿ ಮುಚ್ಚಿದ್ರು ಪ್ಲಾಸ್ಟರ್ ಹಾಕಿದ್ರು ಓನ್ಲಿ ನವೆಂಬರ್ ಅಂತ್ಯದವರೆಗೆ ಮಾತ್ರ ಬಾಯಿಗೆ ನೀವು ಬಟ್ಟೆ ಕಟ್ಟೋದು, ಪ್ಲಾಸ್ಟರ್ ಹಾಕೋದು, ಬಾಯಿ ಬಟ್ಟೆ ತುರು ಸುಮ್ಮನಿರ್ಸೋದು, ನೋಟಿಸ್ ಕೊಡೋದು ಇವೆಲ್ಲ. ಎಸ್, ಇವಾಗ ಏನೊಂದಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಜಿತ್. ಅಭಿಜಿತ್, ಏನ್ ಸಮಾಚಾರ, ಏನಾಗ್ತಾ ಇದೆ congress ಪಾಳಯದಲ್ಲಿ? ಏನ್ ಹೇಳ್ತೀರಿ?
ಹೌದು ಶಿವಕುಮಾರ್, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಅಥವಾ ಸಿಎಂ ಕುರ್ಚಿ ಬದಲಾವಣೆಯ ಟೆನ್ಷನ್ ಈಗ ಹೈಕಮಾಂಡ್ ಅಂಗಳದಲ್ಲೂ ಕೂಡ ಇರುವಂತದ್ದು. ಹಿನ್ನೆಲೆಯಲ್ಲೂ ಕೂಡ ಈಗ ಹೈಕಮಾಂಡ್ ನಾಯಕರು ಏನು ಸಿಎಂ ಕುರ್ಚಿ ಬದಲಾವಣೆ ಅಥವಾ ನವೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋ ಏನು ಮಾತುಗಳನ್ನ ಹೇಳುವಂತವರಿಗೂ ಕೂಡ ಈಗ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಅದಾದ್ರೂ ಕೂಡ ರಾಜ್ಯದಲ್ಲಿ DCM ಬಣದ ನಾಯಕರು ಸಿಎಂ ಆಗ್ಲೇಬೇಕು, DK Shivakumar ಈ ಅವಧಿಯಲ್ಲೇ ಮುಖ್ಯಮಂತ್ರಿ ಸ್ಥಾನವನ್ನ ಪಡಿತಾರೆ ಅನ್ನುವಂತಹ ಕೂಗು ಇನ್ನೂ ಕೂಡ ಕಿಚ್ಚು ಕಡಿಮೆ ಆಗದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೆನೂ ಕೂಡ ಸರ್ಕಾರದ ಈ ಒಂದು ಅವಧಿಯಲ್ಲಿ ಅಧಿಕಾರ ಹಂಚಿಕೆ ಆಗುತ್ತೆ, ಪವರ್ ಹಂಚಿಕೆ ಆಗಿದೆ, ಆಗುತ್ತೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ರಾಜ್ಯದಲ್ಲಿ ಹರಿದಾಡ್ತಾ ಇತ್ತು. ಸೆಪ್ಟೆಂಬರ್ ನಂತರದಲ್ಲಿ, ಅಕ್ಟೋಬರ್ ನಂತರದಲ್ಲಿ, ದಸರಾ ನಂತರದಲ್ಲಿ ಬದಲಾವಣೆ ಆಗುತ್ತೆ ಅಂತೇಳಿ ಸ್ವತಃ DCM DK Shivakumar ಅವರು ಕೂಡ ಹೇಳಿಕೆಯನ್ನ ನೀಡಿದ್ರು. ಅದಾದ ನಂತರದಲ್ಲೂ ಕೂಡ DCM ಬಣದ ನಾಯಕರು, ಸಚಿವರು ಅಥವಾ ಶಾಸಕರು ಒಂದಷ್ಟು ಹೌದು, ಮುಖ್ಯಮಂತ್ರಿಯಾಗಿ ಈ ಒಂದು ಟರ್ಮ್ನಲ್ಲೇ DCM ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ ಅನ್ನುವಂತಹ ಕೂಗಳನ್ನು ಕೂಡ ಅಥವಾ ಮಾಧ್ಯಮ ಹೇಳಿಕೆಗಳನ್ನು ಕೂಡ ಹೇಳ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿಯೂ congress ಹೈಕಮಾಂಡ್ ಕೂಡ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿರುವಂತದ್ದು. ಈಗಾಗಲೇ ಕಾರಣ ಕೇಳಿ ನೋಟಿಸ್ ಅನ್ನು ಕೂಡ ಕೊಟ್ಟಾಗಿದೆ. ಅದಾದ್ರೂ ಕೂಡ ನವೆಂಬರ್ ಕ್ರಾಂತಿ ಅಥವಾ ಮುಖ್ಯಮಂತ್ರಿಯ ಸ್ಥಾನ ಕುರ್ಚಿ ಬದಲಾವಣೆಯ ಬಗ್ಗೆ ಇನ್ನೂ ಕೂಡ ಗುಸುಗುಸು congress ಚರ್ಚೆ, congress ಪಕ್ಷದಲ್ಲಿ ಚರ್ಚೆಯಲ್ಲೇ ಇದೆ ಅನ್ನುವಂಥದ್ದು. ಆದ್ರೆ AICC ಏನು ಮುಖಂಡರು ಮನವಿ ಅಥವಾ ನೋಟಿಸ್ ಅನ್ನ ಕೊಟ್ಟರು ಮಾಧ್ಯಮದ ಮುಂದೆ ಯಾವ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡಬೇಡಿ, ಮುಖ್ಯಮಂತ್ರಿ ಬದಲಾವಣೆ ಆಗುವಂತಹ ಚರ್ಚೆ ಮಾಡಬೇಡಿ, ನವೆಂಬರ್ ಅಲ್ಲಿ ಏನೂ ಕ್ರಾಂತಿ ಆಗಲ್ಲ ಅನ್ನುವಂತಹ ಸೂಚನೆ ಕೊಟ್ಟರೂ ಕೂಡ congress ವಲಯದಲ್ಲಿ ಈ ಒಂದು ಚರ್ಚೆ ನಿಲ್ತಾ ಇಲ್ಲ. ಅಂದ್ರೆ ಡ್ಯಾಮೇಜ್ ಆಗುತ್ತೆ ಪಕ್ಷಕ್ಕೆ ಅನ್ನುವಂತಹ ನಿಟ್ಟಿನಲ್ಲಿ ಸೂಚನೆ ಕೊಟ್ಟರು ಕೂಡ ಯಾವುದಕ್ಕೂ ಕೇರ್ ಮಾಡ್ತಾ ಇಲ್ಲ. ಹಾಗಾಗಿ ಏನು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಿರುವಂತದ್ದು ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗುವಂಥದ್ದು, DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ನವೆಂಬರ್ ಅಲ್ಲೇ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ಆಗ್ತಿರುವಂತದ್ದು. congress ವಲಯದಲ್ಲಿ ಎಷ್ಟೇ ಬಾಯಿ ಮುಚ್ಚಿಸಿದ್ರು ಕೂಡ ಕೆಲವು ನಾಯಕರಿಗೆ ಇದುವರೆಗೂ ಕೂಡ ಪಾಠ ಕಲಿತಾ ಇಲ್ಲ ಅನ್ನುವಂತಹ ಬೇಸರ ಅಥವಾ ನೋವು ಅಥವಾ ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಾ ಅನ್ನುವಂತಹ ಚರ್ಚೆಗಳು, ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ surjewala ಅವರು ಕೂಡ ಎಲ್ಲೂ ಸಂದೇಶವನ್ನು ಕೂಡ ಕೊಟ್ಟಾಗಿದೆ, ಯಾವುದೇ ರೀತಿಯಾದಂತಹ ಹೇಳಿಕೆಗಳು ಚರ್ಚೆಗಳು ಮಾಡಬೇಡಿ ಅಂತಲೂ ಕೂಡ ಹೇಳಿಯಾಗಿದೆ. ಆದ್ರೂ ಕೂಡ don't care. ಆ ನಂತರದಲ್ಲಿ KC Venugopal ಅವರು ಕೂಡ ಹೇಳಿ ಆಗಿರುವಂತದ್ದು, ಅಂದ್ರೆ ಕೊನೆಯ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು, ಯಾವುದೇ ರೀತಿಯಾದಂತಹ ನವೆಂಬರ್ ಕ್ರಾಂತಿ ಆಗಲ್ಲ, ನವೆಂಬರ್ ಕ್ರಾಂತಿ ಯಾವುದೂ ಇಲ್ಲ, ಯಾಕೆ ಚರ್ಚೆ ಮಾಡ್ತೀರಾ, ಸಿಎಂ ಸ್ಥಾನ ಬದಲಾವಣೆ ಆಗಲ್ಲ, ಮುಖ್ಯಮಂತ್ರಿಯಾಗಿ Siddaramaiah ಅವರೇ 5 ವರ್ಷ ಮುಂದುವರಿತಾರೆ ಅನ್ನುವಂತಹ ಮಾತುಗಳನ್ನ ಕೊಟ್ಟರು ಕೂಡ DCM DK Shivakumar ಮುಖ್ಯಮಂತ್ರಿ ಆಗ್ಲಿ ಅನ್ನುವಂತಹ ಕೆಲವು ಘೋಷಣೆಗಳು ವೇದಿಕೆಯ ಕಾರ್ಯಕ್ರಮದಲ್ಲಿ ಘೋಷಣೆಗಳು ಕೂಗುವಂತದ್ದನ್ನು ಕೂಡ ಕಡಿಮೆ ಆಗ್ತಾ ಇಲ್ಲ. ಇದೆಲ್ಲ ನೋಡ್ತಾ ಇದ್ರೆ ನವೆಂಬರ್ ಕ್ರಾಂತಿ ಆಗುತ್ತಾ ಅಥವಾ DCM ಬಣದ ನಾಯಕರನ್ನ ಬಾಯಿ ಮುಚ್ಚಲಿಕ್ಕೆ ಏನು AICCಯ ಮುಖಂಡರು ಪ್ರಯತ್ನ ಪಡ್ತಿದ್ರು ಕೂಡ ವಿಫಲ ಆಗ್ತಾ ಇದೆಯಾ ಅನ್ನುವಂತಹ ಚರ್ಚೆ ಸದ್ಯ ಇರುವಂತದ್ದು. ಒಟ್ಟಾರೆಯಾಗಿ ನವೆಂಬರ್ ಅಲ್ಲಿ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗುತ್ತಾ, DCM DK Shivakumar ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಬೇಕು ಅನ್ನುವಂತಹ ಒಂದಷ್ಟು DCM ಬಣದ ನಾಯಕರ ಆಸೆ ಆಕಾಂಕ್ಷೆನೂ ಕೂಡ ಇರುವಂತದ್ದು. ಅದೆಲ್ಲದೂ ಕೂಡ ನವೆಂಬರ್ ಅಲ್ಲಿ ಈಡೇರುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಶಿವಕುಮಾರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.